ನಮ್ಮ ಎಸ್ ಎಸ್ ಕಾಲೇಜು ಹಿಂದಿನ ಪ್ರಾಚಾರ್ಯರು ಉತ್ತರ ಕರ್ನಾಟಕ ವಿಕಾಸ ವಿದ್ಯೆಯ ವೇದಿಕೆಯ ಸಂಚಾಲಕರಾಗಿರುವಂಥ ಪ್ರೊಫೆಸರ್ ಅರ್ಜುನ್ ಪಂಗಂಡ್ ಅವರಿದ್ದಾರೆ ಅದರ ಜೊತೆಗೆ ಜನಪರ ಹೋರಾಟಗಾರರಂಥ ಶ್ರೀ ತಷ್ಕೀರ್ ಪೆಲ್ವರ್ ಅವರಿದ್ದಾರೆ ಕಾಂಗ್ರೆಸ್ ಮುಖಂಡರಾಗಿರುವಂಥ ಶ್ರೀ ಸದಾಕತ್ ಅಲಿ ಮಕಾಂದವರಿದ್ದಾರೆ ಅದೇ ರೀತಿ ಮಮದಾಪುರದ ಅಂಬಿನ ಬಾಯಿ ಲಿಂಗಪ್ಪ ಬಾಯಿ ಅವರು ಸಂಜಯ್ ಪೂಜಾರಿ ಅವರು ಎಲ್ಲ ಪತ್ರಿಕೆಗಳಿದ್ದಾರೆ ಈ ಹಿಂದೆ ನಾನು ಪತ್ರಿಕಾಗೋಷ್ಠಿಕಾರದ ಕಾರ ತಮ್ಮ ಮುಂದೆ ಈ ಗೋಕಾಕ್ ಜಿಲ್ಲೆಯ ಕುರಿತು ಅನೇಕ ವಿಷಯಗಳನ್ನು ಮಂಡನೆ ಮಾಡಿದ್ದೀನಿ ಅದಕ್ಕೆ ಪೂರ್ವಕವಾಗಿನ ಈಗ ಕೆಲ ದಿನಗಳ ಹಿಂದೆ ನಾವು ಬಸವೇಶ್ವರ ಅದರಲ್ಲಿ ಪ್ರತಿಭಟನೆ ಮಾಡಿ ಸನ್ಮಾನ್ಯ ತಹಸೀಲ್ದಾರ್ ಗೋಕಾಕ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಘನ ಸರ್ಕಾರಕ್ಕೆ ವಿನಂತಿ ಮಾಡಿಕೊಂಡಿದ್ದೀವಿ ಯಾಕಂದರೆ ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನುವಂಥ ಕೂಗ ಸುಮಾರು ವರ್ಷಗಳಿಂದ ಇದೆ ನಾಲ್ಕು ನಾಲ್ಕೈದು ದಶಕಗಳ ಹೋರಾಟವಾಗಿದೆ ಅದರ ಜೊತೆಗೇ ಸರ್ಕಾರದ ಆಯೋಗಗಳು ಸಹಿತ ಗೋಕಾಕ್ ಜಿಲ್ಲಾ ರಚನೆಗೆ ತಮ್ಮ ಸಹಮತವನ್ನು ವ್ಯಕ್ತಪಡಿಸ ವರದಿ ಕೊಟ್ಟದವರು ಇದೆಲ್ಲಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಶ್ರೀ ಜಯಂತ್ ಪಟೇಲ್ರು ಮುಖ್ಯಮಂತ್ರಿಗಳಾಗಿದ್ದಾಗ ಗೋಕಾಕ್ ಮತ್ತು ಚಿಕ್ಕೋಡಿ ಎರಡು ಹೊಸ ಜಿಲ್ಲೆಗಳ ರಚನೆಯಾಗಿ ಅಧಿಕೃತವಾದಂಥ ಆದೇಶ ಸಹ ಹೊರಡಿಸಲ್ಪಟ್ಟಿತ್ತು ಕಾರಣಾಂತರಗಳಿಂದ ಅದರ ತಡೆ ಇಂತು ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮದು ಸರ್ಕಾರದ ಮೇಲೆ ಒತ್ತಾಯಿತು ಗೋಕಾಕ್ ಜಿಲ್ಲಾ ಕೂಡಲೇ ರಚನೆ ಆಗಬೇಕು ಯಾಕಂದರೆ ನಾವೆಲ್ಲ ಇದು ನೋಡಿದ್ವಿ ನೀವು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು ಉತ್ತರ ಕರ್ನಾಟಕ ಭಾಗಕ್ಕೆ ಪ್ರಾಶಸ್ತ್ಯ ಸಿಗಬೇಕು ಬೆಳಗಾವಿಯ ಸುವರ್ಣ ಸೌಧ ಆಡಳಿತಾತ್ಮಕ ಶಕ್ತಿ ಕೇಂದ್ರ ಬರುವಂಥ ಹೋರಾಟ ಮಾಡಿದ್ದೀವಿ ಆ ಹೋರಾಟದ ಒಂದು ಭಾಗವೂ ಈ ಬೆಳಗಾವಿ ಜಿಲ್ಲಾ ವಿಭಜನೆ ಯಾಕಂದರೆ ನಾವು ನೋಡಿದೆವು ಪಕ್ಕದ ಧಾರವಾಡ ಜಿಲ್ಲಾ ದೊಡ್ಡದಿತ್ತು ವಿಭಜನೆ ಆಯಿತು ಬಿಜಾಪುರದ ದೊಡ್ಡದಿತ್ತು ವಿಭಜನೆಯಾಗಿ ಹೊಸ ಜಿಲ್ಲೆಗಳ ರಚನೆ ಆಯಿತು ಗುಲ್ಬರ್ಗ ಜಿಲ್ಲೆ ದೊಡ್ಡದಿತ್ತು ಅದು ವಿಭಜನೆಯಾಗಿ ಹೊಸ ಜಿಲ್ಲೆಗಳ ರಚನೆ ಆಯಿತು ಉಳಿದದ್ದು ಗೋಕಾ ಬೆಳಗಾವಿ ಜಿಲ್ಲೆ ಮಾತ್ರ ಬಹುಶಃ ಆ ಜಿಲ್ಲಾ ರಚನೆ ಆಗುವಂಥ ಸಂದರ್ಭದಲ್ಲಿ ಅನೇಕ ವಿರೋಧಾಭಸಗಳು ನಿ ಬಂದಿರಬಹುದು ಆದರೆ ಯಾವ ಸಹಿತ ಈ ಜಿಲ್ಲಾ ವಿಭಜನೆಗೆ ಪೂರಕವಾದಂಥ ಅಭಿಪ್ರಾಯಗಳಲ್ಲ ಜಿಲ್ಲಾ ವಿಭಜನೆಯನ್ನು ನಾವು ಸಂಪೂರ್ಣವಾಗಿ ಆಡಳಿತಾತ್ಮಕ ಅನುಕೂಲ ಅಧಿಕಾರ ವಿಕೇಂದ್ರೀಕರಣ ಮತ್ತು ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ನೋಡಬೇಕಾಗ ಹೊರತಾಗಿ ಅದು ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡೋದು ಸೂಕ್ತ ಅಲ್ಲ ಪ್ರಸ್ತುತ ಅಲ್ಲ ಅನ್ನುವಂಥ ಅಭಿಪ್ರಾಯ ನಮ್ಮದು ಅದೇ ಕಾರಣದಿಂದ ನಾವು ಪ್ರತಿಭಟನೆಯ ಮುಖಾಂತರ ಸತ್ಯಾಗ್ರಹಗಳ ಮುಖಾಂತರ ಸರ್ಕಾರವನ್ನು ಗೋಕಾಕ್ ವಿಲ್ಲಾ ಜಿಲ್ಲಾ ರಚನೆಗೆ ಪೂರಕವಾಗಿ ಒತ್ತಾಯಿಸ್ತಾ ಬಂದಿದ್ದೀವಿ ಇನ್ನು ಬಹುಶಃ ಇವತ್ತಿನ ಸಂದರ್ಭದೊಳಗೆ ನಾನು ಈ ಹಿಂದೆ ತಮ್ಮ ಮುಂದೆ ಹೇಳಿದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಇನ್ನೊಬ್ಬ ಸಚಿವರು ಮತ್ತು ಎಲ್ಲ ಹದಿನೆಂಟು ಶಾಸಕರ ಒಟ್ಟಾಭಿಪ್ರಾಯದ ಜಿಲ್ಲಾ ವಿಭಜನೆ ಆಗುವಂಥ ವ್ಯವಸ್ಥೆ ಪರಿಸ್ಥಿತಿ ಇವತ್ತು ಸರ್ಕಾರದಾಗ ತೊರೆದಾಗಿ ಆಯೋಗಗಳ ಶಿಫಾರಸು ಮತ್ತು ಆಡಳಿತಾತ್ಮಕ ಅನುಕೂಲತೆ ಅವೆಲ್ಲ ಗಮನ ಆಗಿಬಿಟ್ಟವು ಇವತ್ತಿನ ದಿವ್ಸದೊಳ್ಗೆ ಅದ ಸಂದರ್ಭ ತಕ್ಕಾಗೆ ಈ ವ್ಯವಸ್ಥೆ ಆಗೈತಿ ರಾಜಕೀಯ ವ್ಯವಸ್ಥೆ ಆಗೈತಿ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಶಾಸಕರ ಒಟ್ಟಾಭಿಪ್ರಾಯ ಆ ಜಿಲ್ಲೆಗೆ ಸಂಬಂಧಪಟ್ಟ ಶಾಸಕರ ಅಭಿ ಒಟ್ಟಾಭಿಪ್ರಾಯ ಅಲ್ಲಿಯ ಸಚಿವರ ಒಂದು ವಿಚಾರಧಾರಿಗೆ ಪೂರಕವಾಗಿನ ಜಿಲ್ಲಾ ವಿಭಜನೆ ಆಗ್ತದೆ ಹೊರತಾಗಿ ಬೇರೆ ಕಾರಣಗಳಿಂದ ಆಗಂಗಿಲ್ಲ ಇವತ್ತು ನಾವೆಲ್ಲ ಪ್ರತಿಭಟನೆ ಮಾಡ್ತೀವಿ ಧರಣಿ ಮಾಡ್ತೀವಿ ಇದ್ರ ಮೇಲೆ ಜಿಲ್ಲಾ ರಚನೆ ಆಗಂಗಿಲ್ಲ ಆದರೆ ಪ್ರತಿಭಟನೆ ಧರಣಿ ನಮ್ಮ ಒತ್ತಾಯದ ಮೇಲೆ ಜಿಲ್ಲಾ ರಚನೆ ಆಗೋದಂಗಿತ್ತಂದರೆ ಬಹುಶಃ ನಾವು ನಲವತ್ತು ವರ್ಷಗಳ ಸುದೀರ್ಘ ಹೋರಾಟ ಮಾಡುವ ಭವಿಷ್ಯದೂ ಇದ್ದಿದ್ದಿಲ್ಲ ಆದರೆ ಜನರು ಕೂಗಬೇಕು ನಮ್ಮ ಧ್ವನಿ ಬೇಕು ಸರ್ಕಾರದ ಒತ್ತಡ ಮೇಲೆ ಒತ್ತಡ ಬೇಕು ಇಲ್ಲಿಯ ಜನರ ಕೋರಿಕೆ ಬೆಲ್ ಜಿಲ್ಲಾ ಯೋಜನೆ ಆಗಿ ಆಗ ಆಗುವಂಥ ಒಂದು ಒತ್ತಡ ಇದೆ ಅನ್ನುವಂಥ ಮಾತು ಸರ್ಕಾರಕ್ಕೆ ಮನವಿ ಆಗಬೇಕು ಮನವರಿಕೆ ಆಗಬೇಕು ಅದಕ್ಕೆ ಪೂರಕವಾಗಿ ನಾವು ದಂಡಿ ಸತ್ಯಾಗ್ರಹ ಪ್ರತಿಭಟನೆ ಇವುಗಳ ಮುಖಾಂತರ ಸರ್ಕಾರದ ಮೇಲೆ ಒತ್ತಡ ತರುವಂಥ ಒಂದು ತಂತ್ರಗಾರಿಕೆಯನ್ನು ಒಂದು ಮನವಿಯನ್ನು ಮಾಡ್ಕೊತು ಬಂದಿದ್ದೀವಿ ಇವತ್ತು ಬನ್ನಿ ನಾನು ಇವತ್ತೇನು ನಾವು ಜಿಲ್ಲೆ ರಚನೆ ಬಗ್ಗೆ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟಿವಿ ಅದರ ಮುಖಾಂತರ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡಿಕೊಂಡಿದ್ದೀವಿ ಆ ಸಂದರ್ಭದ ಒಂದು ಮಾತು ಹೇಳಿದೀವಿ ನಾವು ಮುಂದಿನ ದಿನಗಳಲ್ಲಿ ಈ ಅಧಿವೇಶನ ಸಂದರ್ಭದಲ್ಲಿ ಮತ್ತೂ ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದೆ ಅದಕ್ಕೆ ಪೂರಕವಾಗಿ ನಾಳೆ ಹತ್ತೊ ಶುಕ್ರವಾರ ದಿವಸ ಶುಕ್ರವಾರ ದಿನಾಂಕ ಹದಿಮೂರರಂದು ನಾವು ಗೋಕಾಕ್ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹೋರಾಟಗಳೆಲ್ಲ ಮಾಡ್ತೀವಿ ಈ ಹೋರಾಟವನ್ನು ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿಯ ಆಶ್ರಯದೊಳಗೆ ಮಾಡ್ತೀವಿ ಅವತ್ತು ಪೂಜ್ಯ ಶ್ರೀ ಮುರುವಿರಾಜ ಸ್ವಾಮೀಜಿಯವರಿಗೂ ಸಹಿತ ಆ ಹೋರಾಟಕ್ಕೆ ನೀವೇ ಬಂದು ಕೂತ್ಕಿಸಿಂದ ಚಾಲನೆ ಹೇಳಿ ವಿನಂತಿ ಮಾಡ್ಕೊಂಡಿದ್ದೀವಿ ಅದೇ ರೀತಿ ನ್ಯಾಯವಾದಿಗಳ ಸಂಘದವರಿಗೂ ಸಹಿತ ಹಾಗೆಲ್ಲ ಸಕ್ರಿಯವಾಗಿ ಇಲ್ಲಿಯವರೆಗೆ ಹೋರಾಟ ಮಾಡ್ಕೊಂಡು ಬಂದರು ಇದರ ಮುಂಚೂಣಿಯೋಗಿಂತ ಹೋರಾಟ ಮಾಡಿದರು ಗೋಕಾಕದ ನ್ಯಾಯವಾದಿಗಳ ಸಂಘಕ್ಕೂ ಸಹಿತ ಈಗಾಗಲೇ ಅವರ ಅಧ್ಯಕ್ಷರಿಗೆ ನಾನು ಅಧಿಕೃತವಾಗಿ ಮನವಿ ಮಾಡಿದ್ದೀನಿ ಮತ್ತು ನಾಳೆ ಹೋಗಿ ಅವ್ರಿಗೆ ಭೇಟಿ ಆಗ್ತೀವಿ ಅವರೆಲ್ಲರೂ ಇದರಲ್ಲಿ ಪಾಲ್ಗೊಳ್ಳಬೇಕು ವಿನಂತಿ ಮಾಡ್ಕೋತೀನಿ ಬಹುಶಃ ಈ ಚಾಲನಾ ಸಮಿತಿ ಅಥವಾ ಈ ನ್ಯಾಯವಾದಿಗಳ ಸಂಘ ಅಷ್ಟೇ ಅಲ್ಲ ನಮ್ಮ ಗೋಕಾಕ್ ತಾಲೂಕಿನ ಮಠಾಧೀಶರು ಕೂತ್ರಿದವರು ಅವರೂ ಸಹಿತ ಈ ಹೋರ ಹೋರಾಟದಲ್ಲಿ ಹೇಳಿ ಅತ್ಯಂತ ಕಳಕಳಿಯ ಮನವಿಯನ್ನು ಅವರಿಗೆ ಮಾಡ್ಕೋತೀನಿ ಯಾಕಂದರೆ ಪೂಜೆ ಮಠಾಧೀಶರು ಸಹಿತ ಈ ಒಂದು ಗೋಕಾಕ್ ಜಿಲ್ಲಾ ರಚನೆಗೆ ಸ್ಪಂದನೆ ಕೊಟ್ಟ ಧ್ವನಿ ಹಾಕಿ ಅವರೂ ಆ ಸ್ಥಳಕ್ಕೆ ಬಂದ ದಂಡಿಯಲ್ಲಿ ಭಾಗವಹಿಸಿದ್ರೆ ನಮ್ಮ ಹೋರಾಟಕ್ಕೆ ನಮ್ಮ ಕೂಗಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬರ್ತೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮುಖ ತಮ್ಮ ಮುಖಾಂತರ ಹೇಳ್ತಾ ಗೋಕಾಕದ ಸಮಗ್ರ ಹೋರಾಟಗಾರರು ಎಲ್ಲ ಕನ್ನಡಪರ ಮತ್ತು ಇನ್ನುಳಿದ ಎಲ್ಲ ಸಂಘಟನೆಯವರು ವ್ಯಾಪಾರಸ್ಥರು ಸಮಸ್ತ ನಾಗರಿಕರು ಸಹಿತ ಆ ಧರಣಿ ಸಂಚಾರದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ನಮ್ಮ ಧ್ವನಿಗೆ ಒಂದು ಶಕ್ತಿ ಕೊಡಬೇಕು ಆ ಒಂದು ಒತ್ತಡ ಸರ್ಕಾರದ ಮೇಲೆ ಬೀಳುವಂತೆ ಮಾಡಬೇಕು ಅನ್ನೋಂಥ ಕಳಕಳಿಯ ಮನವಿಯನ್ನು ಇವತ್ತು ವಿದ್ಯಾರ್ಥಿಗಳು ರೈತರು ಎಲ್ಲರೂ ಹೂಡಿಕೆಸಿಂದ ಇದರಲ್ಲಿ ಭಾಗವಹಿಸ್ಬೇಕಂತೇಳಿ ಅವರಲ್ಲಿ ಕಳಕಳಿಯ ಮನವಿಯನ್ನು ತಮ್ಮ ಮುಖಾಂತರ ಮಾಡ್ಕೋತೀವಿ ಇನ್ನು ಬಹುಶಃ ಈ ವಿಧಾನಸಭಾ ಅಧಿವೇಶನ ಸಂದರ್ಭದಾಗ ಇದು ಧರಣಿ ಮಾಡುವ ಉದ್ದೇಶ ಅಂದ್ರೆ ಅಧಿವೇಶನ ನಡೆದತ್ತಿ ಉತ್ತರ ಕರ್ನಾಟಕದ ಬಗ್ಗೆ ಎಲ್ಲರೂ ಧ್ವನಿ ಎತ್ತಿದರು ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಆಗಬೇಕನ್ನುವಂಥ ಭಾವನೆ ಒಟ್ಟಾರೆಯಾಗಿದೆ ಬಹುಶಃ ಬೆಳಗಾವ್ ಜಿಲ್ಲಾ ವಿಭಜನೆ ಸಹಿತ ಈ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಒಂದು ಪೂರಕವಾದಂಥ ಪ್ರಮುಖ ಅಂಶ ಅನ್ನುವಂಥ ಮಾತನ್ನು ಹೇಳ್ತೀನಿ ಯಾಕಂದ್ರೆ ಅಭಿವೃದ್ಧಿಯ ದೃಷ್ಟಿಕೋನ ಆಡಳಿತಾತ್ಮಕ ದೃಷ್ಟಿಕೋನದಿಂದ ಗುಲ್ಬರ್ಗ ಜಿಲ್ಲೆ ಇರ್ಬೋದು ಧಾರವಾಡ ಜಿಲ್ಲೆ ಇರ್ಬೋದು ವಿಜಯಪುರ ಜಿಲ್ಲೆ ಇರ್ಬೋದು ಅವನ್ನೆಲ್ಲ ವಿಭಜನೆ ಮಾಡಿದರು ಹಂಗೆ ನೋಡಿದರೆ ಬೆಳಗಾವಿ ಜಿಲ್ಲೆ ಅತ್ಯಂತ ದೊಡ್ಡ ಜಿಲ್ಲೆ ಇದು ರಾಜ್ಯದೊಳಗೆ ಅದು ಇದನ್ನು ಮೊದಲು ಯೋಜನೆ ಮಾಡಿ ಆಡಳಿತಾತ್ಮಕ ಅನುಕೂಲ ಅಭಿವೃದ್ಧಿ ಚಿಂತನೆಗೆ ಇವತ್ತು ಸರ್ಕಾರ ಸ್ಪಂದಿಸಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಕೊನೆಯದಾಗಿ ಇವತ್ತು ನಾವು ಏನೇ ಹೋರಾಟ ಮಾಡಿದ್ರು ಸಹಿತ ಈ ಗೋಕಾಕ್ ಜಿಲ್ಲಾ ಹೋರಾಟದ ಧ್ವನಿಯನ್ನು ಗಟ್ಟಿಗೊಳಿಸುವ ಸಲುವಾಗಿ ಸರ್ಕಾರದ ಮೇಲೆ ಒತ್ತಡ ತರೋ ಸಲುವಾಗಿ ಸರ್ಕಾರದ ಮೇಲೆ ಈ ಜನರ ಭಾವನೆಯನ್ನು ಮನವರಿಕೆ ಮಾಡುವ ಸಲುವಾಗಿ ಮಾತ್ರ ನಮ್ಮ ಹೋರಾಟ ಐತಿ ಅದು ಇವತ್ತು ಸಹಿತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಶ್ರೀ ಸತಿ ಜಾರಕಿಹೊಳಿ ಇನ್ನೊಬ್ಬ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಅವರನ್ನ ಅತ್ಯಂತ ಕಳ್ಕರಿಯ ಮನವಿ ಮಾಡಿ ವಿನಂತಿ ಮಾಡ್ಕೊತೀನಿ ನಾವು ಈ ಹೋರಾಟವನ್ನು ಒಂದೇ ದಿವಸ ಮಾಡ್ತೇವೆ ಒಂದೇ ದಿವಸ ಯಾಕೆ ಅಂದ್ರೆ ನಮ್ಮವರ ಜಿಲ್ಲಾ ಉಸ್ತುವಾರಿ ಸಚಿವರದ್ದು ಸತಿ ಜಾರಕಿಹೊಳಿ ಅವರು ಗೋಕಾಕ್ ಜಿಲ್ಲಾ ಆಗಲಿನೋ ಅನ್ನೋಂಥ ಕೂಗು ಅವರೂ ಸಹಿತ ಅನೇಕ ಸಲ ಹಾಕಿದ್ದಾರೆ ಮತ್ತು ಅವ್ರ ಮನುಷ್ಯರೊಬ್ಬರು ಜಿಲ್ಲಾ ಮಾಡಿಕೊಳ್ಳುವಂಥ ಗಟ್ಟಿ ಭಾವನೆ ಐತಿ ಅದಕ್ಕೆ ನೀವಿಬ್ಬರೂ ಸಚಿವರು ಈ ವಿಧಾನಸಭೆ ಅಧಿವೇಶನದೊಳಗನೆ ನೀವು ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಎಲ್ಲ ಸಚಿವರನ್ನ ಶಾಸಕರನ್ನ ಕೂಡ ಕೆಲಸದಿಂದ ಒಂದು ಒಟ್ಟಾಭಿಪ್ರಾಯವನ್ನು ಪಡೆದು ಕೆಲಸದಿಂದ ಗೋಕಾಕ್ ಜಿಲ್ಲಾ ರಚನೆಗೆ ಒಂದು ಸ್ಪಂದನೆ ಮಾಡಿ ಸರ್ಕಾರದಿಂದ ಆಶಯ ಆದೇಶ ಆಗುವಂಥ ರೀತಿಯೊಳಗೆ ನಿಮ್ಮ ಆಗ್ಬೇಕಂತ ಹೇಳಿ ನಮ್ಮ ಐತಿ ಬಹುಶಃ ಗೋಕಾಕದ ಜೊತೆಗೆ ನೀವು ಚಿಕ್ಕೋಡಿ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ ಅದು ನಿಮಗೆ ಬಿಟ್ಟದ್ದು ಯಾಕಂದರೆ ಆಡಳಿತಾತ್ಮಕ ಅನುಕೂಲ ದೃಷ್ಟಿದ ಏನು ಬೇಕಾ ನಿರ್ಣಯ ನಿರ್ಣಯ ತೋರಿ ಆದ್ರೆ ನಮ್ಮ ಗೋಕಾಕ್ ತಾಲೂಕಿನ ಜನತೆ ಕಡೆಯ ಕಡೆಯ ಮನವಿ ಏನೈತೆ ಅಂದ್ರೆ ಗೋಕಾಕ್ ಜಿಲ್ಲಾ ಹೊಸ ಈ ರಚನೆ ಆಗಬೇಕು ಘೋಷಣೆ ಆಗಬೇಕು ತನ್ನ ಮೂಲಕ ಗೋಕಾಕ್ ಭಾಗದ ಸಂಪೂರ್ಣ ಅಭಿವೃದ್ಧಿಗೆ ಚಾಲನೆ ಸಿಗ್ತೈತಿ ಆಡಳಿತಾತ್ಮಕ ಇರ್ಬೋದು ಅಭಿವೃದ್ಧಿ ದೃಷ್ಟದಿರ್ಬೋದು ಚಾಲನೆ ಸಿಗ್ತೈತಿ ಅನ್ನುವಂಥ ಮಾತನ್ನು ಹೇಳಿ ಇದರಲ್ಲಿ ಹತ್ತು ಪರ್ಸೆಂಟ್ ನಮ್ಮ ಭಾಗ ತೊಂಬತ್ತು ಪರ್ಸೆಂಟ್ ಮಾನ್ಯ ಸಚಿವರು ಎಲ್ಲ ಸ ನಮ್ಗೆ ಯಾಕಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮವರದವರು ನಮ್ಮ ಗೋಕಾಕ್ ತಾಲೂಕು ಅಂದ್ರೆ ಇಬ್ಬರು ಶಾಸಕರಾದ್ರೆ ಹಿಂದೆ ಸಚಿವರಾಗಿ ಕೆಲಸ ಮಾಡಿದ್ರು ಇವರು ಶಾಸಕರ ಕೆಲಸ ಮಾಡಿರ್ತಾರೋ ನಿಮ್ಮ ಶಕ್ತಿ ಬಾದ ನೀವು ನೀವೇನಾದರೂ ಗಟ್ಟಿಯಾಗಿತ್ತು ಸರ್ಕಾರದ ಮೇಲೆ ಒತ್ತಡದಂದ್ರೆ ಗೋಕಾಕ್ ಜಿಲ್ಲಾ ರಚನೆಯ ಕೂಡಲೇ ಆಗುವಂಥ ಸನ್ನಿವೇಶ ನಿರ್ಮಾಣ ಆಗಿಬಿಡ್ತೈತಿ ಆದರೆ ಅದಕ್ಕೆ ಪೂರಕವಾಗಿ ಪ್ರಕ್ರಿಯೆ ನಿಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ನೀವು ಪ್ರದರ್ಶನ ಮಾಡಬೇಕು ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ತೀವಿ